ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ನಗರದ ಶ್ರೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಹಾಗೂ ನಿವೃತ್ತ ಪೊಲೀಸ್ ಸಿಬ್ಬಂದಿಗಳ ಸಂಘದ ಪದಾಧಿಕಾರಿಗಳ ನೇಮಕ ಮಾಡಲಾಯಿತು. ಕರ್ನಾಟಕ ರಾಜ್ಯ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಹಾಗೂ ನಿವೃತ್ತ ಪೊಲೀಸ್ ಸಿಬ್ಬಂದಿಗಳ ಸಂಘ ನಿಪ್ಪಾಣಿ ತಾಲೂಕು ಘಟಕದ ಇಂದು ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಿ ಎಲ್ಲರೊಪ್ಪಿಗೆ ಮೇರೆಗೆ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾಗಿ ನಿವೃತ್ತ ಪಿಎಸ್ಐ ಡಿಬಿ ಕೊತ್ವಾಲ್ ಆಯ್ಕೆ, ಉಪಾಧ್ಯಕ್ಷರಾಗಿ ಎಎಂ ಮಾನೆ, ಕಾರ್ಯದರ್ಶಿಯಾಗಿ ಎಂಜಿ ನಿಲಾಕೆ, ಖಜಾಂಚಿಯಾಗಿ ಪ್ರಕಾಶ್ ಕೆ ಗಾವಡೆ ಅವರನ್ನು ಇನ್ನುಳಿದ ಸಂಘದ ಸದಸ್ಯರು ಆಯ್ಕೆಯನ್ನು ಮಾಡಿದರು. ಆಯ್ಕೆಯಾದ ಪದಾಧಿಕಾರಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು ಹಾಗೂ ಈ ಸಂದರ್ಭದಲ್ಲಿ ನಿವೃತ್ತ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಅವರೇ ಸರ್ ಅದಾರ. ಈಗ ಮಾಡೋ ಕಾರಣ ಏನಂದ್ರ, ನಾವೆಲ್ಲರೂ ಎಲ್ಲ ನಿಪ್ಪಾಣ್ಯಾಗ ಅದೇವು. ಖರೆ ಯಾವಾಗ ಯಾವಾಗ ಭೇಟಿ ಆಗೋದು, ಎಲ್ಲಾರ ಭೇಟಿ ಆಗೋದು. ನೀ ಎಲ್ಲಿಪ್ಪ, ಏನ್ ಮಾಡಕತ್ತಿ, ಏನು ಏನು ಊರಾಗತ್ತೀನೋ, ಎಲ್ಲಿದ್ದೀನೋ, ಹೀಗೆಲ್ಲ ಚೌಕಶಿ ನಡೀತಿತ್ತ. ಖರೆ ಎಲ್ಲರೂ ಒಂದೇ ಕೂಡ್ಬೇಕು ಅಂತ ಒಂದು ಉದ್ದೇಶದಿಂದ ಈ ಸಂಘ ಮಾಡಿದ್ದೈತಿ. ಮತ್ತು ಈ ಸಂಘಕ್ಕ ಎಲ್ಲರೂ ಬೆಂಬಲ ಕೊಟ್ಟಿದ್ದ ಬಗ್ಗೆ ನಮ್ಮ ಸಂಘದ ವತಿಯಿಂದ ನಿಮಗೆಲ್ಲರಿಗೆ ಹಾರ್ದಿಕ ಶುಭಾಶಯಗಳು.
ಒಂದು ಗ್ರೂಪನ್ನು ನಾವು ಇಲ್ಲಿ ಒಂದು ಮಾಡಬೇಕಂತ ಒಂದು ನಮ್ಮ ಮಾನೆಯವರು ಮತ್ತು ಸಂಕಪಾಳವರು ಒಂದು ಅವ್ರ ಇಚ್ಛೆ ಐತೆ. ಎಲ್ಲರೂ ಕೂಡ ಒಂದು 20-25 ಜನ ಆಗ್ತೀವಿ ನಾವು. ಅವ್ರು ಕೂಡಿ ಒಂದು ನಾವು ಗ್ರೂಪ್ ಮಾಡ್ಕೊಳ್ಳೋದು, ಗ್ರೂಪ್ ಮಾಡ್ಕೊಂಡು ಪ್ರತಿ ಎರಡನೇ ಶನಿವಾರಕ್ಕೊಮ್ಮೆ ನಾವು ಒಂದು ಸಭಾ ಇಟ್ಕೊಳ್ಳೋದು. ಸಭಾ ಇಟ್ಕೊಂಡು ನಾವು ಏನೆಲ್ಲ ಆಗುಹೋಗುಗಳನ್ನು, ಕಷ್ಟ ಸುಖಗಳನ್ನು ಚರ್ಚೆ ಮಾಡೋದು, ಏನಾದರೂ ವಿಷಯಗಳನ್ನ ಹಂಚ್ಕೊಳ್ಳೋದು, ಇಂಥ ಒಂದು ವಿಚಾರ ನಾವು ಇಟ್ಟಿದ್ರಿಂದ ವಾರ ಶನಿವಾರ ನಮ್ಗೆ ಹೇಳಿದ್ರು. ಅವತ್ತು ನಾವು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಅದಕ್ಕೆ ಒಂದು ವಾಟ್ಸಪ್ ಗ್ರೂಪ್ ಮಾಡೇವು ನಾವು. ನಿಪ್ಪಾಣಿ ರಿಟೈರ್ಡ್ ಪೊಲೀಸ್ ಆಫೀಸರ್ಸ್ ಅಂತ ವಾಟ್ಸಪ್ ಗ್ರೂಪ್ ಮಾಡೇವಿ. ಆ ಗ್ರೂಪ್ನಾಗ ಎಲ್ಲರೂ ಜಾಯ್ನ್ ಆಗಿದ್ದಾರೆ. ಒಂದು ಪ್ರತಿ ತಿಂಗಳ ಎರಡನೇ ಶನಿವಾರ ನಾವು ಮುಂಜಾನೆ 10:30ರಿಂದ 11:30, 12ರ ಅವಧಿ ಒಳಗೆ ಇಲ್ಲಿ ಒಂದು ಎಲ್ಲರೂ ಕೂಡಿ ಒಂದು ಚರ್ಚೆ ಮಾಡಿ, ಒಂದು ಗ್ರೂಪ್ ಮಾಡಿಕೊಂಡು ಒಂದು ಚರ್ಚೆ ಮಾಡುವಂಥ ಒಂದು ನಾವು ಒಂದು ವಿಷಯವನ್ನು ತಲೆಯಾಗಿಟ್ಕೊಂಡು ಇವತ್ತಿನ ದಿವಸ, ಇವತ್ತು ಶುಭ ದಿನ, ಶ್ರಾವಣ ಮಾಸ, ರಕ್ಷಾಬಂಧನ ದಿವಸ ಇವತ್ತು ಓಪನಿಂಗ್ ಮಾಡಿ ಒಂದು ಸಸಿಗೆ ನೀರು ಹಾಕುವಂಥ ಒಂದು ಓಪನಿಂಗ್ ಮಾಡಿ ಅದನ್ನು ಇವತ್ತು ಕಾರ್ಯಕ್ರಮ ನಾವು ಶುಭ ಮುಹೂರ್ತದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡಿದ್ರೆ ಎಲ್ಲರೂ ಒಂದು ನೀವು
ಈ ಅಧ್ಯಕ್ಷರನ್ನು ನೇಮಕ ಆಯಿತು. ಈಗ ಉಪಾಧ್ಯಕ್ಷ ನಮ್ಮ ಮಾನ್ಯವರು ಸಾಹೇಬರು ಮಾಡ್ಬೇಕಂತ ನನ್ನ ಅಭಿಪ್ರಾಯ.
ಇನ್ನು ಕಾರ್ಯದರ್ಶಿಗಳು ನಾವು
ಇಲಾಖೆ ಇರ್ಲಾರ್ದವ್ರು ಮ್ಯಾಲ ಕೈ ಮಾಡ್ರಿ ಯಾರು? ಎಸ್, ಎಲ್ಲರೂ ಎಸ್.
ಎಲ್ಲರೂ ಬರ್ರಿ.
ಬೇಡ.
ಏ,
ಉಪದ ಕಾರ್ಯದರ್ಶಿಯಾಗಿ.